Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಭಾಗ್ಯನಿಗೆ ತುಂಬ ಸತಿ ಫೋನ್ ಮಾಡ್ತಾ ಇರ್ತಾನೆ. ಆದರೆ ಭಾಗ್ಯ ಈ ಕಡೆ ಅವಳ ಕೆಲಸದಲ್ಲಿ ಅವಳು ಬ್ಯುಸಿ ಇರ್ತಾಳೆ. ಈ ಕಡೆ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ, ಮಕ್ಕಳನ್ನೆಲ್ಲ ನಗಿಸ್ತಾ ಇರ್ತಾಳೆ. ಇದ್ಯಾಕೆ ಇವ್ರು ಇಷ್ಟು ಸತಿ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಂದ್ಕೊಂಡು ಎರಡು ಮೂರು ಸತಿ ಕಟ್ ಮಾಡಿದ್ರು ಮತ್ತೆ ಪದೇ ಪದೇ ಮಾಡೋದು ನೋಡಿ ಇವ್ರು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ, ಏನು ಎತ್ತ ಕೇಳೋಣ ಅಂತ ಹೇಳಿ ಮತ್ತೆ ಕಾಲ್ ರಿಸೀವ್ ಮಾಡ್ತಾಳೆ. ಆಗ ಏ ಎಮ್ಮೆ, ಎಷ್ಟೊತ್ತೇ ಬೇಕು ನಿನಗೆ ಫೋನ್ ರಿಸೀವ್ ಮಾಡೋಕ್ಕೆ ಅಂತ ಕೇಳಿದಾಗ, ನೋಡಿ ನೀವು ಯಾರೋ ಎಮ್ಮೆಗೆ ಅಂತ ಹೇಳಿ ಮಾಡ್ತಾಯಿದ್ದೀರಾ, ತಪ್ಪೇನೆ ನನಗೆ ಮಾಡಿದ್ದೀರಾ ಅನಿಸುತ್ತೆ, ನನ್ನ ಹೆಸರು ಭಾಗ್ಯ ಅಂತ ಹೇಳಿ, ಅದು ಯಾವ ಎಮ್ಮೆನ ಹುಡುಕ್ತಾ ಇದ್ದೀರಾ, ಹೋಗಿ ಅವ್ರಿಗೆ ಫೋನು ಮಾಡಿ ಅಂತ ಹೇಳಿ ಕಟ್ ಮಾಡೋಕ್ಕೆ ಹೋದಾಗ, ಒಂದು ನಿಮಿಷ ಕಟ್ ಮಾಡಬೇಡ ನೀನು, ನೋಡು ನೀನು ಅವೆಲ್ಲ ಮಾತಾಡಬೇಡ, ನಾನು ಕಾಲ್ ಮಾಡಿರೋದು ನನ್ನ ಮಗನ ಬಗ್ಗೆ ಮಾತಾಡೋಕ್ಕೆ ಅಂದಾಗ, ಏನು ಮಾತಾಡಬೇಕ್ರಿ ಅವನ ಬಗ್ಗೆ? ಹಾಂ ಅಲ್ಲ, ನೀನು ಅವನನ್ನು ಹಾಳು ಮಾಡಾಕಿದೆಯಾ ಅಲ್ವಾ? ನಾನೇನು ಹಾಳು ಮಾಡಿದ್ದೀನಿ ಅಂತ ಕೇಳಿದಾಗ, ಏನು ಹಾಳು ಮಾಡಿದ್ಯಾ, ಅವನು ಏನು ಮಾಡ್ತಾಯಿದ್ದಾನೆ ಅಂತ ಹೇಳಿ ಗೊತ್ತಾ ನಿನಗೆ ಅಂತ ಹೇಳಿ ಭಾಗ್ಯನ ಹತ್ತಿರ ಅವನು ಇಳಿದಿದ್ದು, ಅವ್ರ ಹತ್ರ ಹೋಗಿ ಶೂ ಪಾಲಿಷ್ ತೆಕ್ಕೊಂಡಿದ್ದು, ಹಾಗೆ ಶೂ ಪಾಲಿಷ್ ಮಾಡ್ತಾಯಿರೋದು ಎಲ್ಲ ವಿಚಾರ ಹೇಳ್ತಾನೆ. ಈ ಕಡೆ ಭಾಗ್ಯನಿಗೆ ತುಂಬ ಬೇಜಾರಾಗತ್ತೆ. ಹಾಗೆ ಯಾಕೆ ಗುಂಡಣ್ಣ ಈ ರೀತಿ ಮಾಡ್ದ ಅಂತ ಹೇಳಿ ತಕ್ಷಣ ಬರ್ತೀನಿ ಅಂದಾಗ, ಬೇಗ ಬಾ ನಾನು ಇಲ್ಲಿ ಕಾಯ್ತಾ ಇದ್ದೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಅವಳಿಗೋಸ್ಕರ ಕಾಯ್ತಾ ಇರಬೇಕಾದ್ರೆ ಈ ಕಡೆ ಗುಂಡಣ್ಣನ ಹತ್ರ ಒಬ್ಬರು ಬಂದು, ಏನಪ್ಪ ಶೂ ಪಾಲಿಷ್ ಮಾಡ್ತೀಯಾ ಅಂತ ಕೇಳಿದಾಗ, ಈ ಕಡೆ ತಾಂಡವ್ ಕೋಪದಿಂದ ಶೂ ಪಾಲಿಶು ಏನಿಲ್ಲ, ತೆಪ್ಪಗೆ ಹೋಗ್ರಿ ಆಚೆ ಅಂತ ಹೇಳಿ ಕೂಗಾಡ್ತಾ ಇರ್ತಾನೆ. ಈ ಕಡೆ ಭಾಗ್ಯ ಹೋಗಿ ಮ್ಯಾನೇಜರ್ ಹತ್ರ, ಸರ್ ನಾನು ಅರ್ಜೆಂಟ್ ಮನೆಗೆ ಹೋಗಬೇಕು ಅಂದಾಗ, ಏನಮ್ಮ ನೀನು ಯಾವಾಗಲೂ ನೋಡು ಮನೆಗೆ ಹೋಗ್ತೀನಿ ಅಂತೀಯ, ಇಲ್ಲ ದುಡ್ಡು ಕೇಳ್ತಾ ಇರ್ತೀಯ, ನೋಡು ನೀನು ಹೀಗೆ ಮಾಡ್ತಾಯಿದ್ರೆ ನಿನ್ನ ಕೆಲಸದಿಂದ ತೆಗಿತೀನಿ ಅಷ್ಟೇ ಅಂತ ಹೇಳಿದಾಗ ಭಾಗ್ಯ, ನೀವು ಕೆಲಸದಿಂದ ತೆಗೆದ್ರೂ ಅಷ್ಟೇ, ನನಗೆ ನನ್ನ ಜೀವನ ಇಂಪಾರ್ಟೆಂಟು, ನನಗಿಂತ ನನ್ನ ಮಕ್ಕಳು ಜೀವನ ಇಂಪಾರ್ಟೆಂಟು, ಮನೆಯೇ ನಂಗೆ ಇಂಪಾರ್ಟೆಂಟು, ನೀವು ತೆಗೆದ್ರೂ ಪರವಾಗಿಲ್ಲ ಅಂತ ಅವರಿಗೆ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.